Hello guys, welcome back our YouTube channel. ಇವತ್ತು ತುಂಬ ಇಂಟ್ರೆಸ್ಟಿಂಗ್ ಆಗಿರೋ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಬಿಗ್ ಬಾಸ್ ಮನೇಲಿ ಬಿಗ್ ಬಾಸ್ ಸಾಮ್ರಾಜ್ಯ ನಡೆಸ್ತಾ ಇದ್ದಾರೆ. ಅದು ಯಾರು ಅಲ್ಲ, ಉಗ್ರ ಮಂಜೂರು. ಉಗ್ರ ಮಂಜೂರು ಸಕಲ ಕಲಾ ವಲ್ಲಭ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಒಂದು ಕಡೆ ಅಗ್ರೆಷನ್, ಮತ್ತೊಂದು ಕಡೆ ಕಾಮಿಡಿ, ಮತ್ತೊಂದು ಕಡೆ ಡ್ಯಾನ್ಸ್, ಎಲ್ಲರನ್ನ ಪಕ್ಕ ಎಂಟರ್ಟೈನ್ ಮಾಡ್ತಾ ಇರುವಂತಹ ರಿಯಲ್ ಎಂಟರ್ಟೈನರ್ ಅಂದರೆ ಅದು ಉಗ್ರ ಮಂಜೂರು. ಇವತ್ತು ಅವರು ಬಿಗ್ ಬಾಸ್ ಮನೆಯ ಆ, ಒಂದು ಲಾರ್ಡ್ ಪ್ರಥಮ್ ಥರ ಆ, ರಾಜರಾಗಿದ್ದಾರೆ, ಮಹಾರಾಜ ಅಂತೇಳಿ. ಸೊ ಅಂದರೆ ಬಿಗ್ ಬಾಸ್ ಮನೆಯಲ್ಲಿ ರಾಜ ಇವರು ಉಗ್ರ ಮಂಜು. ಹಾಗಿದ್ರೆ ಉಗ್ರ ಮಂಜು ಅವರು ಏನು ಮಾಡ್ತಾರೆ? ಈ ಸೈಕೋ ಕೈಯಲ್ಲಿ ಈ ಒಂದು ಆ, ಇಡೀ ಬಿಗ್ ಬಾಸ್ ಮನೆಯ ಸಾಮ್ರಾಜ್ಯವನ್ನ ಕೊಟ್ಟರೆ ಯಾವ ರೀತಿ ನಡ್ಸ್ಕೊಂಡು ಹೋಗ್ತಾರೆ ಅಂತೇಳಿ ಸಾಕಷ್ಟು ಕುತೂಹಲ ಕೂಡ ಇರುತ್ತೆ. ಈಗಾಗಲೇ ಕಮೆಂಟ್ ಕೂಡ ಮಾಡಿದ್ದೀರಿ. ಹಾಗಿದ್ರೆ ಮಂಜು ಅವರು ಯಾವ ರೀತಿಯಾಗಿ ಈ ಒಂದು ಟಾಸ್ಕ್ ಅನ್ನ ನಿಭಾಯಿಸ್ತಾರೆ, ಯಾವೆಲ್ಲ ಸ್ಪರ್ಧೆಗಳಿಗೆ ಕ್ವಾಟ್ಲೆಯನ್ನ ಕೊಡ್ತಾರೆ, ಮಹಾರಾಜ ಆಗಿ ಆ, ಮಂಜು ಅವರು ಮಿಂಚ್ತಾ ಇದ್ರೆ ಮಂತ್ರಿಯಾಗಿ ಯಾವ ಸ್ಪರ್ಧೆ ಮಿಂಚ್ತಾರೆ ಅನ್ನೋದನ್ನ ವಿಡಿಯೋದಲ್ಲಿ ಹೇಳ್ತೇನೆ ವೀಕ್ಷಕರೇ. ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ಗನ್ಸಿದ್ದು ಸಿಕ್ಕಾಪಟ್ಟೆ ಇಂಟ್ರೆಸ್ಟಿಂಗ್ ಆಗಿದ್ದ ವಿಚಾರ ಇದು. ಅಂದ್ರೆ ಬಿಗ್ ಬಾಸ್ ಸಾಮ್ರಾಜ್ಯದಲ್ಲಿ ಆ, ಉಗ್ರ ಮಂಜು ಅವರು ರಾಜರಾಗಿರೋದು. ಫಾರ್ the first time ತುಂಬ ಎಂಟರ್ಟೈನ್ ಎಪಿಸೋಡ್ ಅಂತ ಹೇಳಿದ್ರೆ ಇವತ್ತಿನ ಎಪಿಸೋಡ್ ಆಗಬಹುದು. ಲಾರ್ಡ್ ಪ್ರಥಮ್ ಅದು ಒಂಥರ ಸಪ್ರೇಟ್ ಸ್ಪೈಸಿ ಫುಡ್ ಅಂತಲೇ ಹೇಳ್ಬೋದು. ಆದರೆ ಉಗ್ರ ಮಂಜುವರ ಈ ಒಂದು ದರ್ಬಾರ್, ಒಂದು ರಾಜರ ದರ್ಬಾರ್ ಹೇಗಿತ್ತು ಅಂತ ಹೇಳೋದಾಯ್ತು ಅಂದರೆ ಅದ್ಭುತವಾಗಿತ್ತು. ಪಕ್ಕಾ ರಿಯಲ್ ಎಂಟರ್ಟೈನರ್. ಕಾಮಿಡಿನ ಅಥವಾ ಕಾಮಿಡಿ ಜಾನರಿಂದ ಯಾವ ಸ್ಪರ್ಧೆ ಬಂದಿದ್ರೋ ಅವರೇ ಕಾಮಿಡಿ ಮಾಡೋದನ್ನ ಮರ್ತಿದ್ದಾರೆ. ಆದರೆ ಒಬ್ಬ ವಿಲನ್ ಪಾತ್ರದಲ್ಲಿ ಅಥವಾ ಆಲ್ಕೋಹಾಲ್ ಅಡಿಕ್ಟ್ ಅಂತ ಹೆಸರುವಾಸಿ ಮಾಡ್ಕೊಂಡು ಬಂದು ಹೊರಗಡೆ ನೆಗೆಟಿವಿಟೀಸ್ನೆಲ್ಲ ತುಂಬಿಕೊಂಡು ಬಿಗ್ ಬಾಸ್ ಮನೆಯಲ್ಲಿ ಬಂದ ಮೇಲೆ ಎಲ್ಲವೂ ಕೂಡ ಅದನ್ನು ಕಳಚಿ ಇವಾಗ ಪಾಸಿಟಿವಿಟಿ ಕಡೆಗೆ ಹೋಗ್ತಾ ಇದ್ದಾರೆ. ಎಲ್ಲ ಸ್ಪರ್ಧಿಗಳಿಗೂ ಸಿಕ್ಕಾಪಟ್ಟೆ ಕ್ವಾಟ್ಲೆ ಕೊಡ್ತಿದ್ದಾರೆ. ಹಾಗಂತೇಳಿ ಇರಿಟೇಟ್ ಆಗೋದಾಗ್ಲಿ, ಅವರಿಗೆ ಬೇಕು ಅಂತಲೇ ಪನಿಷ್ಮೆಂಟ್ ಕೊಡೋದಾಗ್ಲಿ ಮಾಡ್ತಾ ಇಲ್ಲ. ಎಲ್ಲಿ ಮನರಂಜನೆಯನ್ನ ತರಿಸೋದಕ್ಕಾಗತ್ತೆ, ಎಲ್ಲಿ ವೀಕ್ಷಕರಿಗೆ ತುಂಬ ಲೈಕ್ ಇಷ್ಟ ಆಗೋ ಥರ ಆಗುತ್ತೆ, ಆ ರೀತಿಯಾಗಿ ನಡ್ಕೊಳ್ತಾ ಇದ್ದಾರೆ. ಎಲ್ಲ ಸ್ಪರ್ಧಿಗಳ ಜೊತೆನೂ ಪಕ್ಕ ಎಂಟರ್ಟೈನ್ ಮಾಡ್ತಾ ಇದ್ದಾರೆ. ಒಂದು ಕಡೆ ಪ್ರೋಮೋ ಆಗಿರ್ಬೋದು, ಆ ಒಂದು ಎಪಿಸೋಡ್ಗಳನ್ನು ನೋಡಿದಾಗ ನನಗನ್ಸಿದ್ದು ಉಗ್ರ ಮಂಜೂರು ಇಲ್ಲಿ ರಾಜ್ಯದಾದ್ರೆ ಮಂತ್ರಿ ಅಫ್ಕೋರ್ಸ್ ತ್ರಿವಿಕ್ರಮ್ ಆಗಿಲ್ಲ ಅಂದ್ರೂ ಲೈಕ್ ಅವರೇ ಅನ್ನೋ ಥರ ಫೀಲ್ ಆಗ್ತಾ ಇದೆ ಸಮ್ ಟೈಮ್ಸ್. ಶಿಶಿರ್ ಮತ್ತೆ ಐಶ್ವರ್ಯ ಅವ್ರಿಗೆ ಪಕ್ಕಾ ಏನಾದರೂ ಕಾದಿದೆ ಅಂತ ಅನ್ಕೊಂಡಿದ್ವಿ, ಬಟ್ ಆ ರೀತಿಯಾಗಿ ನಡೆಯುತ್ತಾ ಇಲ್ವಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇನ್ನು ಕಾಟ್ಲೆ ಕೊಡ್ತಾ ಇರೋದು ಯಾರಪ್ಪ ಅಂತ ಹೇಳಿದ್ರೆ ಹನುಮಂತು ಹಾಗೆ ಧನ್ರಾಜ್ ಅವರು. ಧನ್ರಾಜ್ ಡೇ ಒನ್ನಿಂದನೂ ಅಷ್ಟೇನು ಕಾಮಿಡಿ ಮಾಡ್ತಿರ್ಲಿಲ್ಲ, ಬಟ್ ಇವಾಗ ಸ್ವಲ್ಪ ಕಾಮಿಡಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಅದರಲ್ಲೂ ವೀಕೆಂಡ್ ಎಪಿಸೋಡಲ್ಲಿ ಸ್ವಲ್ಪ ಡ್ಯಾನ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ರು. ಅವ್ರು ಯಾವಾಗಲೂ ಆ ರೀತಿಯಾಗಿ ಎಂಗೇಜಿಂಗ್ ಆಗಿದ್ದಾಗ ಮಾತ್ರ ಅವರು ಲೈಕ್ ಹೈಲೈಟ್ ಆಗ್ತಾರೆ, ಇಲ್ಲಾಂದ್ರೆ ಹೈಲೈಟ್ ಆಗಲ್ಲ. ಒಳ್ಳೆ ಪೊಟೆನ್ಷಿಯಲ್ ಇರೋ ಕ್ಯಾಂಡಿಡೇಟ್. ಬೇರೆ ಸ್ಪರ್ಧೆಗಳಿಗೆ ಸ್ಟ್ರಾಂಗ್ ಆಗಿ ಫಿಸಿಕಲ್ ಆಗಿ ಆ, ತಾಕತ್ತಿದೆ, ಆದರೆ ಇವ್ರಿಗೆ ಅದಿಲ್ಲ. ಬಟ್ ಇವರಿಗೆ ಆಗಿರುವಂತಹ ತನ್ನದೇ ಆಗಿರುವಂತಹ ಸ್ಕಿಲ್ ಇದೆ, ಒಂದು ಕಾಮಿಡಿ ಸ್ಕಿಲ್. ಬಟ್ ಅದನ್ನು ಅವರು ಬಳಸ್ಕೊಳ್ತಾ ಇಲ್ಲ ಜಾಸ್ತಿ. ಉಗ್ರ ಮಂಜು ಅವರು ಅದ್ಭುತವಾಗಿ ಈ ಒಂದು ರಾಜರ ಒಂದು ಟಾಸ್ಕ್ ಅನ್ನು ನಿಭಾಯಿಸ್ತಾರೆ. ಮೇ ಬಿ ಒಂದು ವಾರ ಇರ್ಬೋದು, ಇಲ್ಲ ಇವತ್ತಿಗೆ ಮುಗಿದೋಗ್ಬೋದು. ಇನ್ನು ಜಾಸ್ತಿ ಮಾತಾಡ್ತಾರೆ ಅಂತೇಳಿ ಹನುಮಂತಿಗೆ ಸೌತೆಕಾಯಿ ಬಾಯಿಗೆ ತುರುಕಿರೋದು, ಹಾಗೆ ಇನ್ಮೇಲೆ ಮಾತಾಡ್ಲೇಬಾರ್ದು ಬಿಗ್ ಬಾಸ್ ಮನೇಲಿ ಅಂತ ಹೇಳಿ ಯಾರದು ಚೈತ್ರ ಕುಂದಾಪುರಿಗೆ ಆಲೂಗೆಡ್ಡೆಯನ್ನ ಬಾಯಿಗೆ ಹಾಕಿರೋದು, ಇದೆಲ್ಲ ನೋಡ್ತಾರೆ ಸಿಕ್ಕಾಪಟ್ಟೆ ಫನ್ ಅನ್ಸುತ್ತೆ. ಹಾಗೆ ಆ, ಒಂದು ರಾಜರ ಆಸ್ಥಾನ ಅಂತ ಹೇಳಿದ್ರೆ ಅಲ್ಲಿ ಆ, ಮನರಂಜನೆ ಇರಬೇಕಾಗತ್ತೆ, ಅಂದ್ರೆ ಸಖಿಯರು ಡ್ಯಾನ್ಸ್ ಮಾಡ್ಬೇಕಾಗತ್ತೆ. ಆ ರೀತಿಗೆ ಒಂದು ಡ್ಯಾನ್ಸ್ ಅನ್ನು ಕೂಡ ಮಾಡಿಸಿದ್ದಾರೆ. ಅದ್ಭುತವಾಗಿದೆ ಎಂಟರ್ಟೈನ್ ಎಪಿಸೋಡ್ ಅಂತ ಅನ್ನಿಸ್ತಾ ಇದೆ. ಎಪಿಸೋಡ್ ನೋಡಿದ್ಮೇಲೆ ಯಾವ ರೀತಿಯಾಗಿ ಇರುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.